Kanchivaram silk sarees, Mysore silk sarees, Banaras silk sarees, Pochampally silk sarees, ikat silk, tish silk, soft silks, wedding collection also available. Muhurtham sarees, Ramraj shirts, panche kurti, fancy sarees, saree, petticoat, ಗೃಹ ಪ್ರವೇಶ ಕಾರ್ಯಕ್ರಮ, ಎಲ್ಲ ರೀತಿಯ ಸಮಾರಂಭಗಳಿಗೆ ಪಿವಿಆರ್ ಸಿಲ್ಕ್, ಬಾಗೇಪಲ್ಲಿ ರಸ್ತೆ ಬಳಿ ಚಿಂತಾಮಣಿ ಪಟ್ಟಣದಲ್ಲಿ ಉತ್ತಮ ಕ್ವಾಲಿಟಿ ಬಟ್ಟೆಗಳಿಗಾಗಿ ಒಮ್ಮೆ ಭೇಟಿ ಮಾಡಿ.
ಡಿಸೈನ್ಸ್ ಚೇಂಜ್ ಆಯ್ತಾ?
ಪ್ರಸಿದ್ಧ ಪುಣ್ಯಕ್ಷೇತ್ರ ಪಾಳ್ಯಕೆರೆ ಗ್ರಾಮ ಪಂಚಾಯಿತಿ, ಚೇಳೂರು ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆಯ ವ್ಯಾಪ್ತಿಗೆ ಬರುವ ಪಾಳ್ಯಕೆರೆ ಗ್ರಾಮದಲ್ಲಿ ಶ್ರೀ ದೇವಿ ಭೂದೇವಿ ಸಮೇತ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ, ಶ್ರೀ ಗಣಪತಿ, ಶ್ರೀ ಆಂಜನೇಯ ಸ್ವಾಮಿ, ಶ್ರೀ ಗರುಡ, ಗರುಡ ಸ್ತಂಭ, ಆದಿತ್ಯಾದಿ ನವಗ್ರಹ ನಾಗದೇವತೆಗಳ ಪ್ರತಿಷ್ಠಾಪನೆ ಮತ್ತು ಗೋಪುರ ಕುಂಭಾಭಿಷೇಕ, ನಾಗಮ್ಮ ದೇವತೆ ಎಡಕ್ಕೆ ಗಾರು ಮಹೋತ್ಸವದ ಕಾರ್ಯಕ್ರಮ, ಶ್ರೀ ಸಪ್ಲಮ್ಮ ದೇವಿ ಮೆರವಣಿಗೆ, ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ಬೆಳ್ಳಿ ರಥದಲ್ಲಿ ಮೆರವಣಿಗೆ, ಊರಿನ ರಾಜ ಬೀದಿಗಳಲ್ಲಿ ತಾಳಮೇಳಗಳಿಂದ ತಮಟೆ ವಾದ್ಯ ವೀರಗಾಸೆ, ಕೀಲು ಕುದುರೆ, ಬ್ಯಾಂಡ್ ಸೆಟ್ಗಳಿಂದ ವಿಜೃಂಭಣೆಯಿಂದ ಮೆರವಣಿಗೆ ಹಮ್ಮಿಕೊಂಡು ಈ ದಿನ ಕಾರ್ಯಕ್ರಮಕ್ಕೆ ಗೌರವಾನ್ವಿತ ಬಾಗೇಪಲ್ಲಿ ಶಾಸಕರು ಸುಬ್ಬಾರೆಡ್ಡಿರವರು, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು, ಸಮಾಜ ಸೇವಕರು ಹರಿನಾಥ್ ರೆಡ್ಡಿ, ಶ್ರೀನಾಥ್ ರೆಡ್ಡಿ, ಪಿಆರ್ ಸುಂದರೇಶ್, ಸಮಾಜ ಸೇವಕರು, ವಕೀಲರು ಮಂಜುನಾಥ್ ರೆಡ್ಡಿ, ವೆಂಕಟರೆಡ್ಡಿ, ಶೇಷಾಗಿರಿ, ಕೆ ರಾಹುಲ್, ಗೌರವಾನ್ವಿತ ದಾನಿಗಳು, ಪ್ರತಿಷ್ಠಾಪನಾ ಪೂಜಾ ಕಾರ್ಯಕ್ರಮ 2 ದಿನಗಳ ನಂತರ ನಿರಂತರ ಅನ್ನದಾನಕ್ಕೆ ಸಹಾಯ ಮಾಡಿರುವ ಸೇವಾ ಕಾರ್ಯಕರ್ತರು, ಅದೇ ರೀತಿ ಸಿಮೆಂಟ್ ಸೇವಾಕರ್ತರು, ಕಬ್ಬಿನ, ಇಟ್ಟಿಗೆ, ಮರಳು ಸೇವಾಕರ್ತರು, ಪ್ರಸಾದ ಸೇವಾ ಕಾರ್ಯಕರ್ತರು, ದೇವಾಲಯಕ್ಕೆ ಎತ್ತಿನ ಗಾಡಿ ಸೇವಾ ಕಾರ್ಯಕರ್ತರು, ಶ್ರೀ ವೆಂಕಟರಮಣ ಸ್ವಾಮಿ ಸೇವಾ ಟ್ರಸ್ಟ್ ಗೌರವಾನ್ವಿತ ಪದಾಧಿಕಾರಿಗಳು ಹಾಗೂ ಸಮಾಜ ಸೇವೆಯಲ್ಲಿ ವಿಶ್ವಾಸ ಬೆಳೆಸಿಕೊಂಡ ಶ್ರೀ ಬಾಲಾಜಿ ಆರ್ಯವೈಶ್ಯ ಸಮಿತಿ ಅಧ್ಯಕ್ಷರು ಸತ್ಯನಾರಾಯಣ ಶೆಟ್ಟಿ ಬೆಂಗಳೂರು, ಉಪಾಧ್ಯಕ್ಷರು ಟಿಆರ್ ಜಗದೀಶ್, ಕಾರ್ಯದರ್ಶಿ ಅನ್ನಂ ಆಂಜನೇಯ ಪ್ರಸಾದ್, ಖಜಾಂಚಿ ಅನ್ನಂ ರವೀಂದ್ರ, ನಿರ್ದೇಶಕರು ರಾಮಾಂಜನೇಯ ಶೆಟ್ಟಿ. ಈ ಸಂದರ್ಭದಲ್ಲಿ ಗೌರವಾನ್ವಿತ ಸ್ವಾಮಿರವರು ಮಾತನಾಡಿ, ನಾವು ಹೊಸದಾಗಿ ಚೇಳೂರು ತಾಲೂಕು ಪಾಳ್ಯಕೆರೆ ಗ್ರಾಮದಲ್ಲಿ ಇತಿಹಾಸ ಪ್ರಸಿದ್ಧಿಯಾದ ಶ್ರೀ ವೆಂಕಟರಮಣ ಸ್ವಾಮಿ ದೇವಾಲಯದ ಜೀರ್ಣೋದ್ಧಾರ ಸುಮಾರು 16 ಗ್ರಾಮಗಳ ಗ್ರಾಮಸ್ಥರ ನೆರವಿನಿಂದ ಹಾಗೂ ನಮ್ಮ ಊರಿನ ಶ್ರೀ ಬಾಲಾಜಿ ಆರ್ಯವೈಶ್ಯ ಮಂಡಳಿಯ ಸಹಕಾರ, ನಮ್ಮ ಶಾಸಕರಿಂದ ನಮ್ಮ ದೇವಾಲಯ ಜೀರ್ಣೋದ್ಧಾರಕ್ಕೆ ಸಹಾಯ ನೀಡಿದ್ದಾರೆ. ನಾವು ಲೋಕ ಕಲ್ಯಾಣಕ್ಕಾಗಿ ಕಾರ್ಯಕ್ರಮ ಸಮಸ್ತ ಜನತೆಗೆ ಉದ್ಯೋಗ ಕೊರತೆ ಇರಬಾರದು.
ನಮ್ಮ ರೈತರಿಗೆ ಒಳ್ಳೆಯ ಭಾವನೆ ಸಿಗಬೇಕು. ಭಗವಂತ ಸರ್ವರಿಗೂ ನಡೆಸಿಕೊಡಲು ಆಶೀರ್ವಾದ ಇರಬೇಕು. ನಾವು ನಂಬಿದವರಿಗೆ ದೇವರು ಸಹಾಯ ಇರುತ್ತದೆ. ಎಲ್ಲ ರೀತಿಯ ಕಾರ್ಯಕ್ರಮ ಗಣೇಶನ ಪ್ರಾರ್ಥನೆ ಮುಖಾಂತರ ಕಾರ್ಯಕ್ರಮ ಯಾವುದೇ ಲೋಪ ದೋಷಗಳಿರಬಾರದು ಎಂಬುದರ ದೇವರ ಕಾರ್ಯಕ್ರಮ ನಂಬಿಕೆ ಸತ್ಯ. 16 ಗ್ರಾಮಗಳ ಗ್ರಾಮಸ್ಥರ ದೇವರ ಆಶೀರ್ವಾದ ಸಿಗಲೆಂದು ಬಯಸುತ್ತಾ, ಈ ಸಂದರ್ಭದಲ್ಲಿ ದೇವರ ಭಕ್ತರ ಮುನಿಲಕ್ಷ್ಮಮ್ಮ ಮೇಡಂರವರು ಮಾತನಾಡಿ, ಈ ದಿನ ಗ್ರಾಮದಲ್ಲಿ ಹಬ್ಬದ ಸಂಭ್ರಮ. ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಪ್ರತಿಷ್ಠಾ ಪ್ರಯುಕ್ತ ಎಲ್ಲ ದೇವರುಗಳ ಕಾರ್ಯಕ್ರಮ ಚೆನ್ನಾಗಿ ನಡೆದಿದೆ. ಸುತ್ತಮುತ್ತಲಿನ ಗ್ರಾಮಗಳ ಎಲ್ಲ ಭಕ್ತರು ಬಂದಿದ್ದು, ಎಲ್ಲ ಸಮುದಾಯಗಳ ಜನಸಾಮಾನ್ಯರ ಸಹಭಾಗಿತ್ವದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲರಿಗೂ ಪ್ರಸಾದ ವಿನಿಯೋಗ, ಊಟದ ವ್ಯವಸ್ಥೆಯನ್ನು ಹಮ್ಮಿಕೊಂಡು ಗಣ್ಯರಿಗೆ, ಸೇವಾ ಕಾರ್ಯಕರ್ತರಿಗೆ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡು ಹೃತ್ಪೂರ್ವಕ ಕೃತಜ್ಞತೆಗಳನ್ನು ವ್ಯಕ್ತಪಡಿಸಿದರು.
ఏడుకొండల వెంకటేశ్వర, అఖిల జగాల నేలు దేవర, తిరుమల తిరుపతి వాస ఈస, అలమేల్ మంగ హృదయ నివాస. ఏడుకొండల వెంకటేశ్వర, అఖిల జగాల నేలు దేవర, తిరుమల తిరుపతి వాస ఈస, అలమేల్ మంగ హృదయ నివాస. జయ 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 శ్రీ వెంకటరమణ, జయ జయ మంగ హృదయాభరణ, కమల కళ్యాణ కరుణాభరణ, తిరుమల సదన వెంకటరమణ. ఏడు జగముల నేలిన స్వామి కలియుగమందు.
ಚೇಳೂರು ತಾಲೂಕು ಪಾಳ್ಯಕೆರೆ ಗ್ರಾಮದಲ್ಲಿ ನಿರ್ಮಿಸಿರುವ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಪುನಃ ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, 16, 17ರಂದು ಪ್ರತಿಷ್ಠಾಪನೆ ಕಾರ್ಯಕ್ರಮ ಇದ್ದು, ಈ ಕಾರ್ಯಕ್ರಮಕ್ಕೆ ಭಕ್ತಾದಿಗಳು ನೆರೆದಿದ್ದು ಭಕ್ತಿಪೂರ್ವಕವಾಗಿ ದೇವರನ್ನು ದರ್ಶನ ಮಾಡಿ ದೇವರ ಆಶೀರ್ವಾದ ಪಡೆದು ಹೋಗಿರುತ್ತಾರೆ. ಈ ದೇವಸ್ಥಾನಕ್ಕೆ ಅಮರಾವತಿ ಲೇಟ್ ಕೃಷ್ಣಪ್ಪ ರವರು ಗ್ರಾನೈಟ್ ಸ್ಪಾನ್ಸರ್ ಮಾಡಿರುತ್ತಾರೆ ಹಾಗೂ ಊಟದ ವ್ಯವಸ್ಥೆಯನ್ನು 2 ದಿನ ಪೂರ್ತಿ ಎಲ್ಲ ಭಕ್ತಾದಿಗಳಿಗೂ ಏರ್ಪಾಟು ಮಾಡಿರುತ್ತಾರೆ. ಅವರಿಗೆ ಆ ದೇವರು ಅಷ್ಟೈಶ್ವರ್ಯ ಸಮೃದ್ಧಿಯಾಗಿ ನೀಡಿ ದೇವರು ಕಾಪಾಡಿ ಬಾಲಾಜಿ ಆರ್ಯವೈಶ್ಯ ಸಮಿತಿಯವರಿಂದ ಬರುತ್ತೇವೆ.
ತಮ್ಮಲ್ಲಿ ಒಂದು ಮಾತು, ಚೇಳೂರು ತಾಲೂಕು ವ್ಯಾಪ್ತಿಗೆ ಬರುವ ಪಾಲ್ಕೆರೆ ಈ ಗ್ರಾಮದಲ್ಲಿ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಒಂದು ಕಾರ್ಯಕ್ರಮದ ಪ್ರಯುಕ್ತ ಸಹಸ್ರ ಸಂಖ್ಯೆಯ ಒಂದು ಭಕ್ತಾದಿಗಳ ಸೇವಾ ಮತ್ತು ಎಲ್ಲ ಒಂದು ಕುಲ ಬಾಂಧವರ ಮತ್ತು ವಿವಿಧ ಸಮುದಾಯದ ಜನರ ಈ ದಿನ ಕಾರ್ಯಕ್ರಮ ವಿಜೃಂಭಣೆ ಯಾವ ರೀತಿ?
ವಿಪರೀತ ಜನ ಸಂದಣಿ ಇರುತ್ತೆ. 16ನೇ ತಾರೀಕು ನಿನ್ನೆ ಬೆಳಗ್ಗೆಯಿಂದ ಹೋಮ, ಹವನ, ಕಲಸಾಭಿಷೇಕ, ಪುನಃ ಪ್ರತಿಷ್ಠಾಪನಾ ಕಾರ್ಯಕ್ರಮ ಏರ್ಪಡಿಸಿದ್ದು, ಎಲ್ಲ ಭಕ್ತರು ಹಾಜರಿದ್ದು ಎಲ್ಲ ಭಕ್ತ ಮಹಾಶಯರು ದೇವರ ಆಶೀರ್ವಾದ ಪಡೆದು ಹೋಗಿರುತ್ತಾರೆ.
ತಮ್ಮ ಹೆಸರು?
ಅನ್ನಂ ಆಂಜನೇಯ ಪ್ರಸಾದ್, ಪಾಳಕೆರೆ.
ನಮೋ ವೆಂಕಟೇಶ, ನಮೋ ತಿರುಮಲೇಶ.
ಮೇಡಮ್, ಈ ದಿನ ಪಾಳ್ಯಕೆರೆ ಗ್ರಾಮದ ವಿಶೇಷತೆ ಪೂಜೆ ಏನು?
ಇವಾಗ అయ్యో తెలుగు. ఈరోజు లక్ష్మీ వెంకటరమణ స్వామి దేవస్థాన ప్రతిష్టాపನೆ. గణపతి, ఆంజనేయ స్వామి, గరుడ, నాగలు, అక్కదేవతలు, వెంకటరమణ స్వామి, కళ్యాణ వెంకటరమణ స్వామి, ఈ దేవతలంతా ప్రతిష్ఠ చేసి ఉండారు ఇక్కడ. ఇది చాలా బాగా అయింది కార్యక్రమం. నిన్నటి ఇంకా నిన్న తెల్లవారి 9:10 నుంచి స్టార్ట్ అయింది. నిన్నటి ఇంకా బాగా జరిగినాయమ్మా హోమాలు, కార్యక్రమాలు అన్ని బాగా జరిగినాయి. చుట్టుముట్టు పల్లెలో వాళ్ళంతా వచ్చిండారు. లోక కళ్యాణార్థమై ఇది పూనుకో ఉండం ఈ దేవస్థానం ప్రతిష్టకి.
ఈ దినము ఈ కార్యక్రమం మీ పాలచర్లు అవుతుంది కదా, ఈ దేవుని భక్తి నిన్నటి నుంచి ಯಾವ ತರ ಯಾವ್ಯಾವ ರೀತಿ మీకు అనిపించా, ఈ సంభ్రమము ఈ విజృంభణ ಯಾವ ರೀತಿ అయ్యా?
ఇది స్టార్ట్ చేసినప్పటి నుంచి ఒక 7 సంవత్సరాల నుంచి ఇది స్టార్ట్ అయింది. ఇది నిన్న కంబము, ఇది ధ్వజస్తంభము ప్రతిష్ట అయినప్పటి ఇంకా పనులన్నీ బాగా తొందరగా జరిగినాయి అనమాట. అది జరుగుతా అంటే మాకు సంతోషము. 16 పల్లెల నుంచి ఈ ఊర్లో 40 ఇండ్లు ఉండే ఆర్యవైశ్యులు, 40 ఇండ్లోళ్ళు రావడము, ప్రతి ఒక్క ఇల్లు కులమతం లేదు, అన్ని జాతుల వాళ్ళు కలిసి ఒట్టుగా చేసిండేది అనమాట. బాగా చేసిండారు, అంతా వచ్చిండారు. మాకు చాలా సంతోషమైంది. ఇంత మాత్రం చేస్తామని మేము కళ్ళ కూడా అనుకోలేదు. ఆ దేవుని దయ వల్ల అంతా బాగా జరిగింది. వెంకటరమణ స్వామి మహిమ పాత విగ్రహాలది చాలా ఉందమ్మా, చాలా నమ్ముతారు కూడా. ఇప్పుడు దాని జతకి అలంకార వెంకటరమణ స్వామి పెద్దది ఒకటి చేసిండాం.
ಜೀವನವನ್ನ ನಡೆಸ್ಕೊಂಡು ಹೋಗೋದಿಕ್ಕೆ ಮಾರ್ಗವನ್ನ ಭಗವಂತ ಈ ಒಂದು ಕಲ್ಪಿಸ್ಕೊಡ್ಬೇಕು ಅಂತಕ್ಕಂತಹ, ಸುವೃಷ್ಟಿ ನೆರವೇರಿಸ್ಕೊಡ್ಬೇಕು ಅಂತ ಅಂದ್ಬಿಟ್ಟು ಹೇಳಿ, ಜನ ಎಲ್ಲ ಗ್ರಾಮೀಣ ಜನತೆಗಳು ಎಲ್ಲವೂ ಸುವೃಷ್ಟಿಯಿಂದ ಇರಬೇಕು, ಸಸ್ಯ ಶ್ಯಾಮಲವಾಗಬೇಕು, ಎಲ್ಲ ಜನತೆಯು ಯಾವುದೇ ರೀತಿ ಕುಂದು ಕೊರತೆಗಳಿಲ್ಲದೆ ದೇಶ ಸೇವೆ ಮಾಡ್ತಕ್ಕಂತಹ ಮನೋಭಾವನೆಯನ್ನು ಹೊತ್ತಿರ್ತಕ್ಕಂತಹ ಒಳ್ಳೆಯ ಬುದ್ಧಿಯನ್ನ, ಶಕ್ತಿಯನ್ನ ಜನತೆಗೆ ನೀಡಬೇಕು ಅಂತಕ್ಕಂತಹ ದೃಷ್ಟಿಯಿಂದ ಭಗವಂತನ ಸೇವೆಯನ್ನ ಮಾಡ್ತಾ ಇದ್ದೀವಿ ಸರ್.
ಸರ್, ತಮ್ಮಲ್ಲಿ ಇನ್ನೊಂದು ಮಾತು. ಈ ದಿನ ಕಾರ್ಯಕ್ರಮ ಈ ಒಂದು ಪಾಲ್ಕೆರೆ ಗ್ರಾಮದಲ್ಲಿ ದೇವಸ್ಥಾನದ ಕಾರ್ಯಕ್ರಮದ ನಿನ್ನೆಯಿಂದ ಹಮ್ಮಿಕೊಂಡು ಎಲ್ಲ ಭಕ್ತರಿಗೆ ಈ ಕೆಲವೊಂದು ಮನೆಗಳಲ್ಲಿ ಮಾಡುವಂತ ಕಾರ್ಯಕ್ರಮಕ್ಕೂ ಈ ಒಂದು ಸರ್ವತೋಮುಖ ಅಭಿವೃದ್ಧಿಯ ದೇವಸ್ಥಾನ ಮಾಡುವ ಕಾರ್ಯಕ್ರಮಕ್ಕೆ ಯಾವ ರೀತಿ ಅವರ ಕೋರಿಕೆಗಳ ಸಮಸ್ತ ಜನತೆ, ಎಲ್ಲ ಸಮುದಾಯಗಳ ಜನರಿಗೆ ದೇವರ ಆಶೀರ್ವಾದ ಸದಾ ಸಿಗುತ್ತೆ ಅಂತ ಒಂದು ನಂಬಿಕೆ ಇದೆ.
ನೋಡಿ, ನಾವು ನಂಬಿದ್ರೆ ಇದೆ, ಇಲ್ಲ ಅಂದ್ರೆ ಇಲ್ಲ. ಯಾಕೆ ಅಂತಂದ್ರೆ ನಂಬಿಕೆ, ಕೃಪಾ ಕಟಾಕ್ಷ ನಮ್ಮ ಮೇಲೆ ಇರ್ತಕ್ಕಂಥ ಇರಬೇಕು. ಯಾವುದೇ ರೀತಿಯ ಲೋಪದೋಷಗಳು ಇದ್ರೂ ಸಹಿತ ನೆರವೇರಿಸ್ಕೊಂಡು ಹೋಗ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನವಗ್ರಹಗಳ ದೇವತಾ ಪ್ರತಿಷ್ಠಾಪನೆ ಮಾಡಿದ್ವಿ. ಈ ಮತ್ತು ಏಡು ಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ ಅಂತ ಹೇಳ್ತೀವಿ. ಇದ್ರ ನಿಟ್ಟಿನಲ್ಲಿ ಎಲ್ಲರ ಒಂದು ಸಂಕಷ್ಟಗಳನ್ನು ಹೋಗಲಾಡಿಸ್ತಕ್ಕಂತಹ ಶಕ್ತಿಯನ್ನು ಕೊಡ್ತಕ್ಕಂತಹ ದೇವರು ಕಲಿಯುಗ ದೇವರು ವೆಂಕಟರಮಣ ಸ್ವಾಮಿ ಅಂತ. ಈ ಒಂದು ಕಲಿಯುಗ ದೇವರನ್ನು ಪ್ರತಿಷ್ಠಾಪನೆ ಮಾಡುವುದರ ಮೂಲಕ ಎಲ್ಲರ ಕೋರಿಕೆಗಳು, ಇಷ್ಟಾರ್ಥಗಳು ನೆರವೇರುತ್ತೆ ಅಂತಕ್ಕಂಥ ಒಂದು ನಂಬಿಕೆಯಿಂದ ನಾವು ಈ ಒಂದು ಕಾರ್ಯವನ್ನ ಮಾಡಿದೀವಿ. ನಮಗೆ 100% ನಂಬಿಕೆ ಇದೆ. ನಮ್ಮ ಇಡೀ ಪಾಳ್ಯಕೆರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ 16 ಹಳ್ಳಿಗಳ ಗ್ರಾಮಸ್ಥರು ಏನಿದೀವಿ ಅವರೆಲ್ಲರ ಮೇಲೂ ಸಹಿತ ಲಕ್ಷ್ಮೀ ವೆಂಕಟರಮಣ ಸ್ವಾಮಿಯ ಕೃಪೆ ಕಟಾಕ್ಷೆ ಇದ್ದೇ ಇರುತ್ತೆ ಅಂತಕ್ಕಂಥ ಒಂದು ಅಪಾರವಾದ ನಂಬಿಕೆ ಇಟ್ಕೊಂಡು ಈ ಒಂದು ಕಾರ್ಯಕ್ರಮವನ್ನ ನಾವು ಮಾಡಿದ್ವಿ. ದೊಡ್ಡದಾಗಿರ್ತಕ್ಕಂಥ ವಿಚಾರ. ಆ ನಂಬಿಕೆಗೆ ಮೀರಿ ಯಾವುದನ್ನು ನಾವು ಇದು ಮಾಡೋದಕ್ಕೆ ಆಗೋದಿಲ್ಲ. ಭಗವಂತ ಇದ್ದಾನೆ ಅಂದ್ರೆ ಇದ್ದಾನೆ, ಇಲ್ಲ ಅಂದ್ರೆ ಇಲ್ಲ ಅಲ್ವಾ? ಈ ಒಂದು ನಿಟ್ಟಿನಲ್ಲಿ ನಾವ್ ಏನ್ ಯೋಚನೆ ಮಾಡ್ತಿದೀವಿ ಅಂತಂದ್ರೆ, ಈ ಒಂದು ನಾವು ಏನ್ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದೀವಿ, ಮೊಟ್ಟ ಮೊದಲನೇದಾಗಿ ಗಣಪತಿ ಪೂಜೆ, ಹವನ, ಹೋಮವನ್ನ ಮಾಡಿದ್ವಿ. ಇದು ನಿಟ್ರೇನು, ಎಲ್ಲವೂ ಯಾವುದೇ ಒಂದು ಕಾರ್ಯಕ್ರಮವನ್ನು ಮಾಡಿದ್ರು ಸಹಿತ ವಿಘ್ನಕಾರಕ ಅವನು. ಗಣೇಶನ ಪ್ರಾರ್ಥನೆ ಮಾಡೋದ್ರಿಂದ ಎಲ್ಲವೂ ಸಹಿತ ನಿರ್ವಿಘ್ನವಾಗಿ ನೆರವೇರುತ್ತೆ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಿದ್ವಿ. ವೀರಾಂಜನೇಯ ಸ್ವಾಮಿ, ಅಭಯಾಂಜನೇಯ ಸ್ವಾಮಿಯನ್ನ ಪ್ರತಿಷ್ಠಾಪನೆ ಮಾಡಿದ್ವಿ. ಇದೇನು, ಇದು ಆ ಒಂದು ವೀರಾಂಜನೇಯ ಸ್ವಾಮಿಯು ನಮಗೆ ಎಲ್ಲರಿಗೂ ಸಹಿತ ಒಂದು ಅಭಯವನ್ನ ಕೊಡ್ತಾರೆ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಅದು ಮಾಡಿದ್ವಿ. ಯಾವುದೇ ರೀತಿ ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದಿರೋ ಅನೇಕ ಲೋಪದೋಷಗಳನ್ನ ಮಾಡಿರ್ತೀವಿ, ಅವೆಲ್ಲವೂ ಸಹಿತ ನಾಶವಾಗಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಆ ನಾಗದೇವತೆಗಳ ಪ್ರತಿಷ್ಠಾಪನೆ ಮಾಡಿದ್ವಿ, ಸುಬ್ರಹ್ಮಣ್ಯೇಶ್ವರನ ಪ್ರತಿಷ್ಠಾಪನೆಯನ್ನ ಮಾಡಿದ್ವಿ. ಅದೇ ರೀತಿಯಲ್ಲಿ ನಮ್ಮ
ಸ್ವಾಮಿ, ತಮ್ಮಲ್ಲಿ ಒಂದು ಮಾತು. ಈ ದಿನ ಚೇಳೂರು ತಾಲೂಕು ವ್ಯಾಪ್ತಿಯ ಸಮಸ್ತ ಜನತೆಯ ಈ ದಿನ ಒಂದು ಕಲ್ಯಾಣೋತ್ಸವ ಕಾರ್ಯಕ್ರಮದ ಪ್ರಯುಕ್ತ ನಿಮ್ಮ ವೇದ ಪುರಾಣಗಳ ಒಂದು ಸಂಪ್ರದಾಯ ಇಡೀ ಸಮಸ್ತ ಜನತೆಗೆ, ಎಲ್ಲ ಭಕ್ತಾದಿಗಳಿಗೆ ಈ ದೇವರ ಕೃಪೆ ನಿನ್ನೆಯಿಂದ ಕಾರ್ಯಕ್ರಮ ಮಾಡಿದ್ರಲ್ಲ, ಯಾವ ರೀತಿ ಒಂದು ಕೋರಿಕೆಗಳ ಪ್ರತಿಫಲ ಸಿಗಲಿ?
ನಾವು ಲೋಕ ಕಲ್ಯಾಣಾರ್ಥವಾಗಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು. ಸರ್ವೇ ಜನ ಸುಖಿನೋ ಭವಂತು ಅಂತಕ್ಕಂಥದ್ದು ನಮ್ಮ ಲೋಕಾರೂಢಿಯಾಗಿರ್ತಕ್ಕಂಥದ್ದು. ಈ ಒಂದು ನಿಟ್ಟಿನಲ್ಲಿ ಸಮಸ್ತ ಜನತೆಗೆ ಉದ್ಯೋಗದ ಕೊರತೆ ಇರಬಾರ್ದು, ಸುವೃಷ್ಟಿಯಿಂದ ಒಳ್ಳೆ ಮಳೆ ಆಗಬೇಕು, ಒಳ್ಳೆ ಬೆಳೆ ಆಗಬೇಕು, ಆ ಜೈ ಜವಾನ್ ಜೈ ಕಿಸಾನ್ ಅನ್ನುವ ರೀತಿಯಲ್ಲಿ ನಮ್ಮ ರೈತರು ನಮಗೆಲ್ಲರಿಗೂ ಒಳ್ಳೆಯ ಬೆಳೆಗಳನ್ನು.
ನಮಸ್ತೆ ನಮಸ್ತೆ ನಮಃ. ನಮೋ ವೆಂಕಟೇಶ ನಮೋ ತಿರುಮಲೇಶ, ನಮೋ ವೆಂಕಟೇಶ ನಮೋ ತಿರುಮಲೇಶ. ಮಹಾನಂದಮಾಯೇ ಓ ಮಹಾದೇವ ದೇವಾ, ಮಹಾನಂದಮಾಯೇ ಓ ಮಹಾದೇವ ದೇವಾ. ನಮೋ ವೆಂಕಟೇಶ ನಮೋ ತಿರುಮಲೇಶ.
ಸಮ್ಮತ.
ಶ್ರೀ ಗುರುಭ್ಯೋ ನಮಃ. ಓಂ ನಮೋ ವೆಂಕಟೇಶಾಯ. ನಾವು ಇದೇ ಹೊಸದಾಗಿ ಆಗಿರ್ತಕ್ಕಂತಹ ಚೇಳೂರು ತಾಲೂಕು ಪಾಳ್ಯಕೆರೆ ಗ್ರಾಮ ಪಂಚಾಯಿತಿಯ ಪಾಳ್ಯಕೆರೆ ಗ್ರಾಮದಲ್ಲಿ ಇತಿಹಾಸ ಪ್ರಸಿದ್ಧ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯದ ಜೀರ್ಣೋದ್ಧಾರ ಕಾರ್ಯಕ್ರಮವನ್ನು ಇಂದು ನಾವು ಹಮ್ಮಿಕೊಂಡಿದ್ದೀವಿ. ಇದು ಮುಜರಾಯಿ ಇಲಾಖೆಯ ದೇವಾಲಯ ಆಗಿದ್ದು ಶಿಥಿಲಾವಸ್ಥೆಗೆ ತಲುಪಿತ್ತು. ಭಾರತ ಸಂಸ್ಕೃತ ಸಂಸ್ಕಾರದ ನಾಡಾಗಿರುವುದರಿಂದ ಸಂಸ್ಕಾರವನ್ನು ಉಳಿಸುವ ಬೆಳೆಸುವ ನಿಟ್ಟಿನಲ್ಲಿ ನಾವು ನಮ್ಮ ಗ್ರಾಮದ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯದ ಜೀರ್ಣೋದ್ಧಾರ ಕಾರ್ಯಕ್ರಮವನ್ನು ಇಡೀ ಪಾಳ್ಯಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಳಪಡುವ 16 ಗ್ರಾಮಗಳ ಎಲ್ಲ ಗ್ರಾಮಗಳ ಗ್ರಾಮಸ್ಥರ ನೆರವಿನಿಂದ ಹಾಗೂ ನಮ್ಮ ಊರಿನ ಬಾಲಾಜಿ ಆರ್ಯವೈಶ್ಯ ಮಂಡಳಿಯ ಕಾರ್ಯಕ್ರಮವನ್ನ ನಾವಿಂದು ಹಮ್ಮಿಕೊಂಡಿದ್ದೀವಿ. ನಮಗೆ ಈ ಒಂದು ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಹಲವಾರು ರೀತಿಗಳಲ್ಲಿ ನೆರವು ನೀಡಿರ್ತಾರೆ. ನಮ್ಮ ಶಾಸಕರಿಂದ ಹಿಡಿದು ಪ್ರತಿಯೊಬ್ಬರೂ ಸಹಿತ ನಮ್ಮ ಹರಿನಾಥ್ ರೆಡ್ಡಿ ಅವರಿಂದ ಹಿಡಿದು ಬಾಲಾಜಿ ಆರ್ಯವೈಶ್ಯ ಮಂಡಳಿಯ ಸದಸ್ಯರುಗಳಿಂದ ಹಿಡಿದು ನಮ್ಮ ಗ್ರಾಮದ ಪ್ರತಿಯೊಬ್ಬ ಮನೆಯಿಂದಲೂ ಸಹಿತ ನಮಗೆ ಈ ಒಂದು ದೇವಾಲಯದ ಜೀರ್ಣೋದ್ಧಾರ ಕಾರ್ಯಕ್ರಮಕ್ಕೆ ಸಹಕಾರವನ್ನು ನೀಡಿರ್ತಾರೆ. ಆ ಎಲ್ಲ ಗ್ರಾಮಸ್ಥರಿಗೆ ನಮ್ಮ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ಸೇವಾ ಟ್ರಸ್ಟ್ ವತಿಯಿಂದ ಹೃತ್ಪೂರ್ವಕವಾಗಿರ್ತಕ್ಕಂತಹ ಅಭಿನಂದನೆಗಳನ್ನ.
నమో వెంకటేశ నమో తిరుమలేశ. ముడుపులు నీ కొసగి మా మృక్కులు తీర్తుమయా, ముడుపులు నీ కొసగి మా మృక్కులు తీర్తుమయా. ముక్తి కోరి వచ్చే నీ భక్తుల బ్రోవుమయా, భక్తుల బ్రోవుమయా. నమో వెంకటేశ నమో తిరుమలేశ, నమో వెంకటేశ నమో తిరుమలేశ. నరకతుల్యమో ఈ భువి స్వర్గము చేయవయా, నరకతుల్యమో ఈ భువి స్వర్గము చేయవయా. మనుజులు నిన్ను చేరే పరమార్థము తెల్పవయా, పరమార్థము తెల్పవయా. నమో వెంకటేశ నమో తిరుమలేశ, నమో వెంకటేశ నమో తిరుమలేశ. మహానందమాయే ఓ మహాదేవదేవా, మహానందమాయే ఓ మహాదేవదేవా. నమో వెంకటేశ నమో తిరుమలేశ, నమో వెంకటేశ నమో తిరుమలేశ, నమో నమో తిరుమలేశ, నమో నమో తిరుమలేశ.
अर्चितम् यत्ते देवी निरन्तरा भवन् सदावग्रीवास्वविचर्त्यं विनन्दे तद्विश्याम्य।